ನಮಸ್
ತಾರ್ ತಮ್ತರ ತಾರ್ ತಮ್ತರ ತಮ್ತರ
ನಂದು ಮದುವೆ ಆಗೈತೆ, ನಾ ಸಂಸಾರ ಮಾಡಂಗಿಲ್ಲ ಈಗ.
ಥೂ ತಾರ್
ಉಗುಳು ಬೇಡ.
ಥೂ ತಾರ್
ಹಾ, ಉಗುಳು ಬೇಡ. ಹಾ, ಏನು
ತಮ್ತರ ತಾರ್
ಏನ್ ನಾನು ಶವ ಸಂಸ್ಕಾರ ಮಾಡ್ತಿ? ಈಗ ಶುರು ಮಾಡೋಣ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಆ ಹುಡುಗಿ ನೆನಪಿನಾಗ ನೈಂಟಿ ಕುಡ್ದು ಉಪ್ಪಿನಕಾಯಿ ನಕ್ಕಿದ್ರ ಅದಕ್ಕಿಂತ ಬಲು ಚಂದ ಗೆಳತಿ, ಅದಕ್ಕಿಂತ ಬಲು ಚಂದ. ಅದ್ಭುತವಾದ ಒಂದು ಸ್ಕಿಟ್ ಅನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ನಾನು ಹಾಗೂ ನಮ್ಮ ಕಾಮಿಡಿ ಕಿಲಾಡಿಗಳು ದೀಪಿಕಾ ಹಾಗೂ ನನ್ನ ಎಲ್ಲ ಕಲಾವಿದರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈಗ ಒಂದು ಕಾಮಿಡಿ ಸ್ಕಿಟ್ ತಮಗೋಸ್ಕರ ರೆಡಿ. ಗಂಗಾವತಿ ಒಳಗೆ ಕನ್ನಡ ರಾಜ್ಯೋತ್ಸವದ ಅದ್ಭುತವಂತ ಕಾರ್ಯಕ್ರಮ ಮಾಡತ್ತಾರ. ಈ ಒಂದು ಕಾರ್ಯಕ್ರಮದಾಗ ನಾನು ಇಲ್ಲಿ ಗಂಗಾವತಿ ಒಳಗ ಭಾರಿ ಭಾರಿ ಕಲಾವಿದರು ಅದಾರ ಅಂತ ಹೇಳಿ ಇಲ್ಲಿ ಆಡಿಷನ್ ಮಾಡಕ್ ಬಂದೇನ್ರಿ. ಆಡಿಷನ್ದಾಗ ಯಾರು ಸೆಲೆಕ್ಟ್ ಆಗ್ತಾರ ನೋಡೋಣ. ನನ್ನ ಒಂದು ಸಿನಿಮಾ, ಅದ್ಭುತವಂತ ಸಿನಿಮಾ. ಈ ಒಂದು ಸಿನಿಮಾಕ ಎಲ್ಲಾರು ಬಹಳ ಪ್ರೇಕ್ಷಣೀಯ ಕೂತೀರಿ, ನೋಡ್ಬೇಕು, ಕುತೂಹಲದಿಂದ ಕಾಯ್ಬೇಕು ಅಂತೇಳಿ ಉಡಾಳಂತೂ ಬಂದಿದ್ರಿ ಅಮರ ಟಾಕೀಸ್ದಾಗ. ಈಗ ನೆಕ್ಸ್ಟ್ ಸಿನಿಮಾ ನಿಮಗಾಗಿ ಒಂದು ಮಾಡಕತ್ತೀನಿ. ಸಿನಿಮಾ ಹೆಸರು ಕುಂತು ನೋಡ್ರಿ ಅಂತ ಹೇಳಿ. ಇದು ಒಂದ್ ವೇಳೆ ಹಿಟ್ ಆತಪ್ಪ ಅಂದ್ರ ಮುಂದಿನ ಸಿನಿಮಾ ನಿಂತು ನೋಡ್ರಿ ಅಂತೇಳಿ. ಇದಾದ ನಂತರ ಇದು ಹಿಟ್ ಆತಪ್ಪ ಅಂದ್ರ ಮುಂದಿನ ಸಿನಿಮಾ ಏಯ್ ಮನೆಗೆ ಹೋಗಿ ನೋಡ್ರಿ ಅಂತ ಹೇಳಿ ಮಕ್ಕೊಂಡು ನೋಡ್ರಿ. ಸೊ ಯಾರು ಬರ್ತಾರ ನೋಡೋಣ. ಈಗ ನೆಕ್ಸ್ಟ್ ಆರ್ಟಿಸ್ಟ್ ಯಾರು ಬರ್ತಾರ ನೋಡೋಣ್ರಿ. ಏ ಸೌಂಡ್ ಬರುವತ್ರಿ, ಕೂಗ್ ಕೊಡ್ಬೇಕು. ನಮಸ್ತೆ ಗಂಗಾವತಿ, ಏನು ಚಂದ ನೋಡ್ರಿ ಸುಬಾರ. ನಮಸ್ತೆ.
ತಾರ್ ತಮ್ತರ ತಾರ್ ತಮ್ತರ ತಮ್ತರ
ನಂದು ಮದುವೆ ಆಗೈತೆ, ನಾ ಸಂಸಾರ ಮಾಡಂಗಿಲ್ಲ ಈಗ.
ಥೂ ತಾರ್
ಉಗುಳು ಬೇಡ.
ಥೂ ತಾರ್
ಹಾ, ಉಗುಳು ಬೇಡ. ಹಾ, ಏನು
ತಮ್ತರ ತಾರ್
ಏನ್ ನಾನು ಶವ ಸಂಸ್ಕಾರ ಮಾಡ್ತಿ?
ಥೂ ತಾರ್
ಉಗುಳ್ತಾಳ.
ತಮ್ತರ
ಏನ್ ಅನ್ನತ್ತಾಳ್ರ? ನಮಸ್ಕಾರ. ಓ, ಆಕಿ ಭಾಷೆ ನಿಂಗೆ ಗೊತ್ತಾಕೈತಪ್ಪ, ನಾ ಅಕ್ಕನ ಮಗಳೇನ? ಹಾ, ನಮಸ್ಕಾರ ನಮಸ್ಕಾರ.
ತಾರ್ ತಾನು ತಾಡಿ ತನು ತೊಡಕೆ ತಂದಿನ್ ತಾರ್.
ಹಾ, ಏ ಏನ್ ಸಾರ್ಜಿ ಕೂತ್ ಬಿಡ್ತೇನ?
ಥೂ ತಾರ್ ತಾಡಿ ತನು ತೊಡಕೆ ತಂದಿನಿ.
ಹಾ, ಆಡಿಷನ್ ಕೊಡಕ್ ಬಂದಾಳ.
ಥೂ ತಾರ್.
ಎಟ್ಟು ಉಗುಳ್ತಾಳು. ಹ್ಞೂ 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 ಏನ್ ಮಾಡ್ತಿ?
ತಾರ್, ನೀವು ತೇನ್ ಹೇಳಿದ್ರು ನನ್ ತಾಡಿ ತೀರ್ತೀನಿ ತಾರ್.
ಹಾ. ಇಲ್ಲೇ ಸಾರಿಸ್ಬಿಡ್ತಿ.
ಥೂ ತಾರ್, ನೀವು ತೇನ್ ಹೇಳಿದ್ರು ತಾನ್ ತಾಡಿ ತೀರ್ತೀನಿ ತಾರ್.
ಹಾ. ಓ, ನಾನು ಏನ್ ಹೇಳಿದ್ರು ನೀನ್ ಮಾಡಿ ತೋರಿಸ್ತಿ.
ಥೂ ತಾರ್.
ಎಟ್ಟು ಉಗುಳ್ತಿಲಿ. ಹ್ಮ್, ಏನ್ ಮಾಡ್ತಿ ಮಾಡದ?
ತಾರ್, ತಾನು ತುಳ್ತಿ ತತ್ತೆ ತೂದೆ ತಾಡ್ತೀನಿ ತಾರ್.
ಹಾ. ಹ್ಮ್. ಏನ?
ತುಳ್ತಿ ತತ್ತೆ ತೂದೆ ತಾಡ್ತೀನಿ.
ತುಳಸಿ ಕಟ್ಟೆ ಪೂಜೆ ಮಾಡ್ತಿ?
ಥೂ ತಾರ್.
ಹ್ಮ್, ಸರಿ ಮಾಡು.
ತಾರ್, ತತ್ತೆನೆ ತಿನ್ನ.
ಹಾ. ಏ, ಇಲ್ಲಿ ಬರೀ ತಿಲ್ಲ ತಿಲ್ಲ ಏನಿಲ್ಲ, ಬರೇ ಪಿಲ್ಲ ಪಿಲ್ಲ.
ತಾ ತೇಕೆ ತೇಕು.
ಹಾ. ಏನ್ ಬೇಕು?
ತುಳ್ತಿ ತತ್ತೆ.
ತುಳಸಿ ಕಟ್ಟೆ ಬೇಕು.
ತೂ ತಾರ್.
ಐತೆ ಅಂತ ಭಾವಿಸ್ಕೊಂಡು ಮಾಡು.
ತಾರ್, ತೇಕು.
ಓ. ಬೇ ಅಪ್ಪ ಅಪ್ಪ ಬಲ್ಲಿ ನೀ ಬಲ್ಲಿ ಎಲ್ಲೋದವ? ಏ, ಬರಲಿ. ಹ್ಞೂ, ಮ್ಯಾಲ ಅದಿರಪ್ಪ ನೀವು ಅಂತೀರಿ. ಬರೀ ಗ್ವಾಡೆ ಆದ್ರೂ ಹಾಕೇನಂತಿರಲು. ಬಾ ಪಿಲಿ. ಮೇಡಮ್ ಅವ್ರ.
ತಾ.
ಅಪ್ಪಿ, ನೀನೀಗ ತುಳಸಿ ಕಟ್ಟೆ, ಏನ್ ನಿನ್ನ ಹೆಸರು?
ಧ್ರುವಿ.
ಇದು ಸ್ಟ್ರಾಂಗ್ ಇಲ್ರಿ, ಯಾರು ಮಾತಾಡೋರು? ಬಾಲೆ. ಯಾವ ಹುಡುಗ ಬರ್ರಿ. ಬಲೆ ಬಲೆ ಬಲೆ. ಆಗಲೇ ಹೂ ಹೋಗುದವ್ ನೀನ ಅಲ್ಲೇ. ಹ್ಮ್, thanks. ಮೊನ್ನೆ ಹಂಗ ಕಲ್ಲು ಹೋಗಿದ್ರು ನಂಗೆ. ಅಲ್ಲ, ಪ್ರೀತಿಲೇ ಹೋಗದಿರ್ರಿ. ಯಾಕಂದ್ರೆ ನಾ ಮಾಡೋ ಕಾಮಿಡಿ ಭಾಳ ಇಷ್ಟ ಆಗಿದ್ದಾರ. ರಪ್ಪ ಅಂತ ಹೋದ್ರು ಇಲ್ಲಿ ಬಂದು ಸಿಡಿದೆ. ಅಣ್ಣ ಬ್ಯಾಡಂದ್ರ ಬಿಡು ಅಂತಾನೆ. ಅಣ್ಣ, ನೀನು ಕಾಮಿಡಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅಣ್ಣ. ಅಲ್ಲಿಂದ ಹೂ ಒಗಿಬೇಕಂತ ಮಾಡೀನಿ, ಆದ್ರೆ ನೀನು ಮುಟ್ಟಂಗಿಲ್ಲ ತಿಳ್ಕೊಂಡ. ಅಪ್ಪಿ, ಏನ್ ನಿನ್ನ ಹೆಸರು?
ಅಜಾನ್.
ಅಜಾನ್, ವೆರಿ ಗುಡ್. ಎಷ್ಟಂತೆ? ಓಕೆ.
ಹಾ, ನೈನ್ತ್.
ಎಷ್ಟು ವರ್ಷದಿಂದ? ಎಷ್ಟು ವರ್ಷದಿಂದ? ಸರಿ ಆಯ್ತು. ಈಗ ನೀನು ತುಳಸಿ ಕಟ್ಟೆ ಏನ?
ತುಳಸಿ ಕಟ್ಟಿ.
ಹಾ, ಕುಂದ್ರು. ಏನ್ ಮನೆ ಊಟಕ್ಕೆ ಬಂದ್ ನೀರ್ ಕೊಡ್ರಿ. ಕುಂದ್ರಲಿ, ಹೆಂಗ್ ಕುಂದ್ರಲಿ? ತುಳಸಿ ಕಟ್ಟೆ ಹೆಂಗ? ಹ್ಮ್, ನಗಬಾರ್ದ. ಈಗ ನೀ ಏನು ಮಾತಾಡಬಾರ್ದು, ಓಕೆ?
ತುಳಸಿ ಕಟ್ಟಿ.
ತಾರ್, ತುಕ ತಲ್ಲಿ ತೋದು.
ಮೇಡಮ್ ಅವ್ರ. ಹ್ಮ್, ಮುಖ ಮುಖ ಅಲ್ಲೇ ತೋರ್ಸತ್ತ ನಾವು.
ತೂ.
ಹ್ಮ್, ಅಪ್ಪಿ ಹಿಂಗಿರ್ಬೇಕ, ನಗಬಾರ್ದು, ನಗಬಾರ್ದು ಮೇಡಮ್. ಹ್ಞೂ, ಆಯ್ತು ಬಿಡು ಅವನ. ಮೇಡಮ್ ಅವ್ರ, ಇದು ತುಳಸಿ ಕಟ್ಟೆ.
ತಾರ್, ತೂ ತಾರ್.
ಇದು ಹಿಂಗಿಲ್ಲ, ಆಯ್ತ. ಇದು ತುಳಸಿ ಕಟ್ಟೆ.
ತೂ ತಾರ್.
ಇವು ತುಳಸಿ ಎಲಿ.
ತಾರ್, ತೆಲಿ ತೆನೆ ಆಗದೆ.
ಹ್ಮ್ ಹ್ಮ್, ತಂಡಿ ಐತಿ, ಎಲ್ಲ ಒಣಗೋಗ್ಯಾವ. ಮೇಡಮ್ ಅವ್ರ, ಪೂಜೆ ಮಾಡ್ರಿ, ನಗಬಡಲಿ.
ತರಿತ.
ಅಜಾನ. ಹಾ.
ತಾರ್, ತೂತಿನ್ ತತ್ತಿ.
ಓ ಅವ ಪ್ಯಾಂಟ್ ಹಾಕ್ಯಾನ, ಚಡ್ಡಿ ಹಾಕಿಲ್ಲ ಅವ.
ತಾ ತೂತಿನ್ ತತ್ತಿ.
ಅವ ಪ್ಯಾಂಟ್ ಹಾಕ್ಯಾನ, ತೂತಾಗಿರೋ ಚಡ್ಡಿ ಹಾಕಿಲ್ಲ.
ತೂತಿನ್ ತತ್ತಿ.
ಊದಿನ ಕೈ. ಓ, ಎಲ್ಲ ಅಕ್ಕನ ಮಕ್ಕಳು ಬಾಳ್ತಾರಪ್ಪ ಇಲ್ಲಿ.
ತೂತಾರ್
ತುಳಸಿ ಕಟ್ಟಿಲ್ಲ, ಅಳ್ಳಾಡಬೇಡ, ಚೊಳ ಅಳ್ಳಾಡಬೇಡ. ದಯವಿಟ್ಟು ಕ್ಷಮೆ ಇರಲಿ. ಈ ಮೂಲಕ ಎಲ್ಲರಲ್ಲಿ ನಾನು ಕ್ಷಮೆಯನ್ನೇ ಯಾಚಿಸ್ತೀನಿ. ಹಾ, ತುಳಸಿ ಎಲೆ, ತುಳಸಿ ಕಟ್ಟಿ, ತುಳಸಿ ಎಲೆ ಪೂಜೆ ಮಾಡ್ರಿ. ಊದಿನ ಕಡ್ಡಿ ಐತೆ ಅಂತ ಭಾವಿಸ್ಕೊಂಡು ಮಾಡ್ರಿ.
ತರಿತಾರ್ ತಾರ್ ತತ್ನ ತುಂತುಮ.
ಹಾ, ಅರ್ಶಿನ ಕುಂಕುಮ ಎರಡು ಜಿಗ ಜಿಗ ಹೇಳ್ತೀವಿ. ಅರ್ಶಿನ ಕುಂಕುಮ ಐತೆ ಅಂತ ಭಾವಿಸ್ಕೊಡ್ರಿ.
ತರಿತಾರ್ ತಾರ್ ತಾಯಿ
ಹಾ ಹಾ, ನಿಮ್ ತಾಯಿ ಬಂದಾಳ?
ಇಲ್ಲ ಸರ್.
ಎಲ್ಲದಾರ?
ಇಲ್ಲ ಮನ್ಯಾಗ ಅದಾರ.
ಅವ್ರ ಅವ್ವ ಮನ್ಯಾಗ ಅದಾಳತ್ರಿ.
ತಾಯಿ ತಾಯಿ
ಅಯ್ಯೋ, ನಿಮ್ ತಾಯಿ ಬರ್ಬೇಕಿತ್ತು, ಕರೆಸ್ ನಿಮ್ ತಾಯಿನ.
ಬರಲ್ಲ ಸರ್. ತಾಯಿ
ಕಾಯಿ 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 ಹಾ ಐತಂತ ಭಾವಿಸ್ಕೊಂಡು ಮಾಡು.
ತೂತ ತರಿತಾರ್ ತಾಡ್ಲ ತಾಡ್
ಓಕೆ, ನೀ ಮಾತಾಡ್ಬೇಡ, ಅಲ್ಲಾಡ್ಕೊಟ್ಟು ನಿಲ್ತೀನಿ ನಿಲ್ ಹಿಂಗ. ಓ ಆಯ್ತಂಗಾರ ಇವತ್ತು ನಾ ಗಂಗಾವತಿ ಅಗಸಿ ಬಾಗ್ಲ ದಾಟಿದಂಗ. ಹಾ ರೆಡಿ, ಹಾ ರೆಡಿ ಮೇಡಮ್.
ತಾಡ್ಲ ತಾಡ್ ತೂತಿತ ತಂತೆ ತೂತದ ತಂತೆ ತೂತಿತ ತಂತೆ ತೂತದ ತಂತೆ ತೆರೆಯೋ ತಾತಿತ ತೂ
ಏ ಅವ ತೆರೆದ್ರ ಓಡಿ ಹಾಕ್ತೀನಿ.
ತಾ ತಾಗಿಲು ತೆರೆಯೋ ತಾಗಿಲು ತೆರೆಯೋ ತೂತ ತಾರ್ ತೂತಿ ತತ್ತಿ ತೆಲಿ ತಿತ್ಲಿ
ಬಾಗಿಲು ತೆರೆಯೋ. ಓಕೆ ಮೇಡಮ್. ಹಾ ಬಾ ಇಲ್ಲಿ ಸಿಗಸು. ಅಣ್ಣಂಗೆ ಬಡಿಶಾವಿಗ್ಯಾಗ ಮಜ್ಜಿಗಿ. ಮೇಡಮ್ ಅವ್ರ ಅದ ತೂದಿನ ಕಡ್ಡಿ ಇಲ್ಲೇ ಸಿಗಸ್ರಿ ಇಲ್ಲಿ.
ತೂತಿ ತತ್ತಿ
ನಗಬಾಡಲ್ಲಿ ನೋಡಿ, ನಿನ್ನ ಅಭಿಮಾನಿಗಳು ಎಟ್ಟದಾರಲ್ಲಿ, ಬರೀ ಹಿಂಗ್ ಮಾಡ್ರೆ ಸಾಕು ಏ ಅಂತಾರಲ್ಲಿ. ಹಾ
ತಾರ್ ತೆಲೆತಾ
ಏನ್ ಸೆಲೆಕ್ಟ್ ಮೇಡಮ್ ಅವ್ರ? ಹಿಂಗ್ ಮಾಡ್ರಿ ಯಾರು ಸೆಲೆಕ್ಟ್ ಆಗಂಗಿಲ್ಲ. ಒಂದ್ ಕೆಲಸ ಮಾಡ್ರಿ, ಇಲ್ಲಿ ಸುರೇಶ್ ಅಂತ ಹೇಳಿ ಒಬ್ರು ಡಾಕ್ಟರ್ ಅದಾರ, ಅವ್ರ ತಾಕ ಹೋಗಿ ಒಂದ್ ಸ್ವಲ್ಪ ಗುಳಿಗೆ ಔಷಧ ಎಲ್ಲ ತಗೋರಿ, ನಾಲ್ಗೆ ಸರಿ ಪಡಿಸ್ಕೊಂಡು ಬಂದ ಇಂಗ್ಲೀಷ್ ಕಲ್ತ್ಕೊಂಬರ್ರಿ, ಇಂಗ್ಲೀಷ್.
ಹಾ ತುರೆತ್ತಾರ್ ತುರೆತ್ತಾರ್ ತಮ್
ಹಾ ಓಯ್ ಸುರೇಶ್ ಅಣ್ಣನ ಮದುವೆ ಆಗೈತಿ ಸಂಸಾರ.
ತಮ್ತರ ತಾರ್ ತನ್ನಿ
ನಮಸ್ಕಾರ. ತಣ್ಣೀರಿಲ್ಲ, ಎಲ್ಲ ಬಿಸಿನೀರಾಗ್ಯಾವ ಈಗ.
ತಾರ್ ಟ್ರೀಟ್ಮೆಂಟ್ ತನ್ನಿ ತೂ ತಾಯ್ ತಾರ್
ಓ ಟ್ರೀಟ್ಮೆಂಟ್ಗೆ ಹ್ಞೂ ಸರಿ ಬರ್ತಾರ ಹೋಗು. ಹ್ಞೂ ಅವ್ರ ತಾಯಿ ಅದಾರಲ್ಲೇ. ಏ ಬಾಯ್ಲೆ ತಿರೋಯಿನ್ ಎಷ್ಟು ಚಂದ ನಗತಿ.
ತಾರ್ ಥೋ
ಏ ಹಲ್ ನೋಡ್ರ ಕಾಯಿನ್ ಬಾಕ್ಸ್ ಬಟನ್ ಆಗ್ಯಾವ. ಏನಿಲ್ಲ ಕೂದ್ಲು ನೋಡ್ರ ಕೋತಂಬರಿ ಸೂಡಾಗ್ಯಾವ. ಎಷ್ಟು ಚಂದ ನಗತಾಳಲ್ಲ. ಅವ್ ಅವ್ ನಗತಾಳ. ನಡಿಯವಿ.
ತಾಯ್ ತಾರ್.
ಹ್ಮ್ ನೋಡಪ್ಪಿ, ಇದಾದ್ರೆ ಸರಿ ಆಗಿಲ್ಲ. ಇನ್ನೂ ಯಾರ್ಯಾರು ಬರ್ತಾರ ನೋಡು, ಬರೋ ಮಟ್ಟ ನಿಲ್ತೇನ. ಇನ್ನು ಯಾರ್ಯಾರು ಅದಾರ್ರಿ ನಮ್ಮ ಆಡಿಷನ್ ಬರಾಕ? ಆಡಿಷನ್ ಓ ಮತ್ತೆ ಬಂದಪ್ಪ ಇವ.
ಏ ಬರಲ್ಲ ಮಚ್ಚ,
ಏನ್ ಮಾಡ್
ಇಲ್ಲೆಲ್ಲ ಆಡಿಷನ್ ನಡೀತಾ ಇದೆ ಅಂತಲ್ಲ.
ಅಣ್ಣ ಆಡಿಷನ್ ಒಳ್ಳೆಯವ್ರಿಗೆ, ಈ ಕುಡುಕರಿಗೆಲ್ಲ.
ಏ ನೀನ್ ಯಾವ್ದೋ ಕಂಡರ್ ಮಗ ಹಿಡ್ಕೊಂಡ್ ನಿಂತ್ಕೊಂಡಿದ್ದೆ,
ಏ ಕನ್ನಡ ಮಗಲ್ಲ ಅವ್ರು ಅವ್ರು.
ಅದ್ನೇ ಹೇಳಿದ್ದು ಕಂಡರ್ ಮಗ ಅಂತ.
ಹಾ ಕನ್ನಡ ಮಗ
ಆಡಿಷನ್ ಮಾಡ್ತಾನಲ್ಲ ಯಾರು?
ಅಣ್ಣ. ಆಡಿ
ಆಯ್ತಾ ಇಲ್ಲ ಸ್ಕಿಟ್ ಮಾಡ್ತಿರ್ವ ಇಲ್ಲಿ ನಗ್ಸಕ್ಕೆ? ಸುಮ್ಮ ಕೂತ ಹೇಳ.
ಅಣ್ಣ ಆಡಿಷನ್ ನಾನೇ ಮಾಡ್ತೀನಿ.
ಯಾರ
ಹಾ ಹಾ ಸರಿ ಸರಿ ಓಕೆ.
ಗೊತ್ತಿಲ್ಲ ಅಣ್ಣ.
ಹ್ಞೂ ಏನ್ ಮಾಡ್ತೀಯ?
ಆಡಿಷನ್ ನೀ ನಾನು ಆಡಿಷನ್ ಕೊಡಕ್ ಬಂದಿದ್ದೀನಿ.
ಆಡಿಷನ್ ನಾನ್ ಮಾಡೋಣ ಕೊಡಲ್ಲ, ನೀನ್ ಯಾಕೆ ಮಾಡ್ತೀಯ? ಆಡಿಷನ್ ಕೊಡಕ್ ಬಂದಿದ್ಯಾ? ಏನೇನ್ ಮಾಡ್ತೀಯ?
ಹಾ, ಏನ್ ಹೇಳ್ತೀರ ಅದ್ ಮಾಡ್ತೀನಿ.
ಏನ್ ಹೇಳ್ತೀರ ಅದ್ ಮಾಡ್ತೀರಾ?
ಅದು
ಹಾ ಮಿಮಿಕ್ರಿ ಮಾಡ್ತೀರಾ?
ನಾ ಮಾಡ್ತೀನಿ.
ಜಯಲಲಿತಾರ್ದು ಮಾಡು. ಬರಲ್ಲ.
ಬದುಕಿರೋದು ಕೇಳು.
ಓ ಸತ್ತವ್ರದ್ದು ಮಾಡಲ್ಲ.
ಹ್ಮ್, ಇಲ್ಲೇ ನೀರು ಕುಡಿತಿರೋ ಕೇಳು.
ಓಕೆ. ಹ್ಞೂ ಓಕೆ ಓಕೆ. ಇಲ್ಲ ಒಂದು ಡೈಲಾಗ್ ಹೇಳ್ಕೊಡ್ತೀನಿ, ಕರೆಕ್ಟ್ ಆಗದ ಹೇಳು.
ಕರೆಕ್ಟಾಗಿ ಹೇಳ್ಬೇಕು ಡೈಲಾಗು ನೀನು.
ಕರೆಕ್ಟಾಗಿ ಹೇಳ್ತೀನಿ, ನಾನೇ ಹೇಳ್ತೀನಿ.
ಹಾ,
ಓಕೆ
ಡೈಲಾಗ್ ಹೇಳು.
ಡೈಲಾಗ್ ಹೇಳ್ತಿದ್ದೀನಿ, ಇದು ನಾಟಕದ್ದು.
ಮುಂಚೆ ನಗು ಬರುತ್ತಾ? ಹಾ, ಏನು ಗೊತ್ತಾಗಲ್ಲ.
ಸ್ವಲ್ಪ ಎದೆ ಗಟ್ಟಿ ಮಾಡ್ಕೊಳ್ಳೋ, ಎದೆ ತಟ್ಕೊಂಡು ಮಾಡೋ ಪಾತ್ರ
ಹಾ, ಎದೆ ಗಟ್ಟಿ ಮಾಡ್ಕೊಳ್ಳೋ, ಎದೆ ತಟ್ಟಿ ತಟ್ಕೊಂಡು ಡೈಲಾಗ್ ಅಲ್ವಾ?
ಡೈಲಾಗ್ ಅಲ್ಲ. ಈಗ ಹೇಳ್ತೀನಿ ಕೇಳು.
ಹೇಳು ಡೈಲಾಗ್ ಹೇಳುವರು.
ಹೇಳ್ತೀನಿ ತಡಿಯಲೇ.
ಹಾ ಹೇಳು.
ಡೈಲಾಗ್ ಪೂರ್ತಿ ಆಗೋರ್ಗು ಸುಮ್ಮನೆ.
ಸುಮ್ಮನೆ ಇರ್ಬೇಕಾ?
ಹಾ
ಹಾ,
ಕುಲದೀಪ ಸತ್ಪ್ರತಾಪ ಚಪ್ಪಣ್ಣ ಐವತ್ತಾರು ದೇಶದೊಳಿಪ್ಪ ಕಪ್ಪ ಕಾಣಿಕೆ ಮೊಪ್ಪುಗಂಡಿ ಪರಾಯರ ತಲ್ಚಿಪ್ಪುಳಗಪ್ಪಣೆ ಉದುರುವಂತೆ ಚಾಪ.
ನೀ ಡೈಲಾಗ್ ಮುಗಿಯ ಗಂಟ ಅಂದ್ಬಿಟ್ಟು ಹೇಳ್ತಾನೆ ಇದೆಯಲ್ಲ ಮರ್ಯ.
ಡೈಲಾಗ್ ಹೇಳು, ಈಗ ಕೊಡ್ಬೇಕು ನೀನು ಡೈಲಾಗು.
ಆಡಿಷನ್ ಯಾವನ್ ಕೊಡ್ತಾನೆ? ಏನು ಹೇಳು ಡೈಲಾಗು.
ಕೂಲ್
ಫಸ್ಟ್ ನಗಲ ಡೈಲಾಗ್ ಹೇಳ.
ಫಸ್ಟ್ ನಾನು ನಕ್ಕು ಡೈಲಾಗ್ ಹೇಳ್ತೀನಿ, ಹಂಗೆ ಮಾಡು.
ಹಾ.
ಕುಲದೀಪ,
ಕುಳ್ಳ ದೀಪ,
ಕುಳ್ಳದೀಪ ಅಲ್ಲ, ಕುಲದೀಪ, ಕುಲದೀಪ,
ಕುಲದೀಪ, ಕುಲದೀಪ, ಸತ್ತ ಪ್ರತಾಪ.
ಸತ್ಪ್ರತಾಪ. ಪ್ರತಾಪ ಯಾಕೆ ಸಾಯ್ತಲ್ಲೇ?
ನೀನೇ ನೀನ್ ಹೇಳಿದ್ದಾನೆ ಸತ್ತ ಪ್ರತಾಪ,
ಸತ್ಪ್ರ ಸತ್ಪ್ರತಾಪ, ಸತ್ತ ಪ್ರತಾಪ ಅಲ್ಲ, ಸತ್ಪ್ರತಾಪ.
ಸತ್ ಪ್ರತಾಪ.
ಚಪ್ಪಣ್ಣೈವತ್ತಾರು ದೇಶದೊಳಿಪ್ಪ.
ಚಪ್ಪಲಿ ಐವತ್ತಾರು ಇಂಚಿಂದ ಹಾಕೊಂಡು
ಹೋಗ ಅದೇ ತಗೊಂಡು ಹೊಡೆದ್ಬಿಡಿಂಗಿ.
ನೀ ಕರೆಕ್ಟೇ ಹೇಳೂರು.
ಚಪ್ಪಲಿ ಐವತ್ತಾರು ಇಂಚಿಂದಲ್ಲ, ಚಪ್ಪಣ್ಣ ಐವತ್ತಾರು ದೇಶದೊಳಿಪ್ಪ.
ಚಪ್ಪನ್ ಐವತ್ತಾರು ದೇಶದೋಳಿಪ್ಪ ಹೇಳ್ಬಿಟ್ಟೆ, ಅವನು ಅವನು ಹೇಳ್ಬಿಟ್ಟೆ. ಹ್ಮ್
ಕಪ್ಪ ಕಾಣಿಕೆ ಒಪ್ಪುಕೊಂಡಿಪ್ಪ.
ಕಪ್ಪ ಕಾಣಿಕೆ ಅವ್ರ ಅಪ್ಪಂಗೆ ಕೊಟ್ಟಿಪ್ಪ.
ಹೋಗ ಅಪ್ಪನ್ ಕೊಡು, ರವ್ವನ್ ಕೊಡು, ತಾತ ಮುತ್ತಂತರಿಗೆ ಎಲ್ಲರೂ ಕೊಡು.
ನೀನ್ ಹೇಳ್ದಿಲ್ಲ ಗುರು,
ಏ ಕಪ್ಪ ಕಾಣಿಕೆ ಒಪ್ಪುಕೊಂಡಿಪ್ಪ.
ಕಪ್ಪ ಕಾಣಿಕೆ ಮೊಪ್ಪುಕೊಂಡಿಪ್ಪ.
ರಾಯರ ತಲೆ ಚಿಪ್ಪುಗಳು ಗಪ್ಪನೆ ಉದುರುವಂತೆ.
ರಾಯರ ತಲೆ ಚಿಪ್ಪು ಹಂಗೆ.
ಡೈಲಾಗ್ ಹೇಳಲೆ.
ಅದೇ ನೀನ್ ಹೇಳ್ಕೊಟ್ಟಿದ್ದಿ ಹೇಳ್ತೀನಿ ಗುರು.
ರಾಯರ ತಲೆ ಚಿಪ್ಪುಗಳು ಗಪ್ಪನೆ ಉದುರುವಂತೆ
ರಾಯರ ತಲೆ ಚಿಪ್ಪುಗಳು ಕಪ್ಪನೆ ಉದುರುವಂತೆ
ಚಪ್ಪಳಿಸಿ ಕೆಡಗಿದ.
ಚಪ್ಪಲಿ ಹಾಕಂಗ್ ಕೆಡವಿದ.
ಓಲೆ ನನ್ನ ತುಳಿದು ಬಿಡತ್ತಾಗೆ ಓಲಿ.
ಏ ಕರೆಕ್ಟೇ ಹೇಳು ಗುರು, ನೀನ್ ಯಾವ್ಯಾವ ಭಾಷೆ ಹೇಳಿದ್ರೆ ನಾವೇನು ಹೇಳೋದು?
ಏ ಇದೆಲ್ಲ ಸರಿ ಹೋಗಲ್ಲ, ಬೇರೆ ಡೈಲಾಗ್ ಹೇಳ್ತೀನಿ.
ಹಾ ಓಕೆ
ಕನ್ನಡದ ಮೇಲಿನ ಒಂದು ಡೈಲಾಗು.
ಸರಿ.
ಈ ನದಿ ನಂದನ ಬಲದಲ್ಲಿ ಸೇನೆ ಶಿವಗೊಪ್ಪುವುದೇ? ಕುಂತಿ ಸೂನುಗಳಿಗಾರಣ್ಯ ಜಪ ಇನ್ನವರಿಗೆ ಏಕೆ? ಮಾನನೀದಿ ಭೀಷ್ಮಂಗೆ ಸಮರ ಸಮಾನು ಭಟನಿ ನಾವನು.
ಯಾವನವನು ಗೊತ್ತಿರೋ ಬಂದೇಳು.
ಏ ಮತ್ತೆ ಡೈಲಾಗ್ ಹೇಳು.
ಯಾವ ಡೈಲಾಗ್ ಹೇಳು ಅಂದ್ರೆ ಏನೋ ಗೊತ್ತಿಲ್ಲದೆ ಇರೋದೆಲ್ಲ ಹೇಳ್ಕೊಟ್ಬಿಟ್ಟು ಡೈಲಾಗ್ ಹೇಳು ಡೈಲಾಗ್ ಹೇಳು ಅಂದ್ರೆ
ಅಲ್ಲ, ನಿನಗೇನ್ ಬರುತ್ತೆ ಅಂತ ಡೈಲಾಗ್ಗಳು?
ಓ ನೀನು ಒಬ್ಬಗೆ ಬರೋದು.
ನನಗೊಬ್ಬಂಗೆ ಬರೋದಿಲ್ಲಿ, ನಾನೇ ಮೇಷ್ಟ್ರು.
ನಾನು ಹೇಳಿದ್ದೀನಿ ಹೇಳ್ಬೇಕೀಗ.
ನಾನು ಹೇಳ್ತೀನಿ ಹೇಳು. ಹಾ ಹೌದು, ಹಾ ರೆಡಿ.
ನನಗೆ ಆಡಿಷನ್ ಮಾಡ್ತೀಯಾ? ರೆಡಿನಾ? ಕೇಳಿಸ್ಕೊ.
ಹಾ
ನಂಜಿನ ಪುಂಜದಂತೆ, ಕುಳಿಕನ ಕುಲದಂತೆ, ಜವನ ಜಂಗುಳಿಯಂತೆ, ಬೈದು ಕೊಲ್ಲುವ ಪಕರ ಬಳಗದಂತೆ, ನಿಂತ ಬಿಲ್ಲ ಬಿಲ್ಲಣಿಯ ಹಿಂಗಟ್ಟಿನೊಳು ಮುಂಕಣಿಸಿದ ಕಪಿದ ಸಮಂಬಳಗಳ ಮನೆಯ ಮೊತ್ತಮಿನ ಕಿರಣಗಳನ್ನು ಒತ್ತರಿಸಿ ಬಿಸುಕುವ ತಪ್ಪರನ ಬಿಸೆ ಬಿಂಬದೊಳು ಮಾರ್ಪಡೆದು ತಳತಳಿಸಿ ಸಿಡಿಲ ಬಳಗಂ ತಡಿರ್ತಂತೆ ಗಗನ ತಳದೊಳು ತುರುಗಿ ನೆಲಮನೆಯ ನಭಕ್ಕೆ ಚಿಮ್ಮಿ ಹುರುಚಿ ಕೈ ಮಾಡುವ ಕುತ್ತಿಗೆ ಅತಿಥಿನ ಕಟ್ಟಿಯ ಕರುವಡಿಯ ಕಟ್ಟಿಯ ಕದಗ ಕರಗಸದ ಗಂಡಗತ್ತರೆಯ ಶೂಲದ ಕಾಲದೊಡರ ರಕ್ಕಸರ ಆಹೆಯ ತಡೆಯದ ಲೌಡಿಯ ಚಾವುಡಿಯ ಬಾವುಡಿಯ ಬಲ್ಲಾಳ್ಗಳ ಮುಂದೆತ್ತಿಯ ಪರಿಪರಿಯ ಪತಾಕಾವಡಿಯ ಸೂಳರುದು ಮಸಗಿದು ಹೂವಾಳಿಸುವ ಗೋವಳಗಟ್ಟಿಗೆಯ ಗೊಂದಳಂಗೂರಿ ಗಗನಂ ಕವಿದಂತೆ ದೆಸೆಗಳು ಉರುಳದಂತೆ ಭೂಮಿ ಬಿಸಲಾದಂತೆ ಭೂಚಕ್ರಮಂ ತೆಕ್ಕನೆ ತೀವಿದ ಪದಾತಿ ಬಲದೊಳಂ. ಹೇಳು
ಅಲ್ಲ, ನನ್ನ ತಾಯೇ ಬರಲ್ಲ ಅಣ್ಣ.
ಮತ್ತೆ.
ಅಣ್ಣ ಸಾರಿ, ನಾನೇ ಅಂತ ಮೆರಿತಾ ಇದ್ದೆ ಅಣ್ಣ, ದಯವಿಟ್ಟು ಕ್ಷಮಿಸ್ಬಿಡಣ.
ಆ ಹ್ಮ್ ಮರಕ್ಕಿಂತ ಮರ ಇರ್ತವಲ್ವಾ?
ಓ ದೊಡ್ಡದೆ. ಹೌದು,
ಹ್ಮ್ ಏನು
ಆಯ್ತು ಬಿಡ, ನಾನು ಬರಲ್ಲ ಬಿಡು.
ಇಷ್ಟೊಂದು ಗಂಟೆ ಸುಮ್ಮನಿದ್ರು ಈಗ ಬ್ಯಾಟ್ರಿ ಚಾರ್ಜ್ ಆಗ್ಬಿಟ್ಟೈತಪ್ಪ.
ಸಾಕಾಗೈತಣ, ಇಲ್ಲಿ ಗಂಟ ಹೊಡೈತೈತೆ ಹಂಗೆ. ಏಯ್ ಈಗ ನಿಂಗೆ
ಅಣ್ಣ, ಹಾ
ಅಕ್ಕ ಹಾಡು ಕೇಳ್ತಿರಲ್ವಾ ಎಲ್ರುವೆ? ಈಗ ಹಾಡು ಬರ್ತಾ ಇರ್ತದೆ, ಬತ್ತಿದಂಗೆನೆ ವೋಲ್ಟೇಜ್ ಜಾಸ್ತಿ ಆಗ್ಬಿಡ್ತದೆ ಮನೇಲಿ ಕರೆಂಟ್ದು.
ಹಾ ಹಾ
ಹಾಡು ಬರ್ತಾ ಇರ್ತದೆ, ಬತ್ತಿದಂಗೆ ವೋಲ್ಟೇಜ್ ಕಮ್ಮಿ ಆಗ್ಬಿಡ್ತದೆ.
ಹಾ ಹಾಡ್ ಬರ್ತಾ ಇದ್ದಂಗೆ ವೋಲ್ಟೇಜ್ ಜಾಸ್ತಿ ಆದಾಗ, ಹಾಡ್ ಬರ್ತಾ ಇದ್ದಂಗೆ ವೋಲ್ಟೇಜ್ ಕಮ್ಮಿ ಆದಾಗ ಹೆಂಗೆ ಹೆಂಗಾಯ್ತದೆ?
ಹ್ಮ್ ಹಾ ಹೆಂಗಾಯ್ತದೆ ಅಂತ ಈಗ ನಾರ್ಮಲ್ ಆಗಿ ಹಾಡು,
ಹಾ
ನಾರ್ಮಲ್ ಆಗಿ ಒಂದು ಹಾಡು
ಆಕಾಶವೇ ಬಿ
ಬೇಡ, ಅದ್ ಬಿದಿರು ಬೀಳ್ತದೆ, ನೀನ್ ಕವೆ ಕೊಟ್ಬಿಟ್ಟು ನಿಲ್ಲಿಸ್ಬಿಡಿ ನೀನು.
ನೀನ್ ಏನ್ ಹೇಳಿದ್ರು ಹೇಳ್ತೀನಿ, ನೀನ್ ಹೇಳು.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಮುತು ಮುತು ಕಂದ ಕನ್ನಡದ ಕಂದ, ತವರಿಗೆ ಇಂದು ಕೀರ್ತಿಯ ತಂದ. ಇದು ನಾರ್ಮಲ್ ಆಗಿರೋ ಹಾಡು.
ಹೌದು.
ಹ್ಮ್ ಸಿಂಗರ್ಗಳು ತಪ್ಪು ತಿಳ್ಕೋಬಾರ್ದು, ನಮಗೆ ಸಂಗೀತ ಗೊತ್ತಿಲ್ಲ, ಹಾಡ್ತಿದೀವಿ. ಈಗ ಇದೇ ಹಾಡು ಆಡ್ತಾ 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 ವೋಲ್ಟೇಜ್ ಜಾಸ್ತಿ ಆಗ್ಬಿಡ್ತದೆ.
ಹ್ಮ್
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು
ಕೋಲಾರದ ಮಣ್ಣಲ್ಲಿ ಬರುವೆ, ಮರವಾದರೆ ನಾನು ಕಾವೇರಿಗೆ ಮಡಲಲ್ಲಿ ನಗುವೆ, ಮಗುವಾದರೆ ನಾನು ಕಾವೇರಿ ಮಡಲಲ್ಲಿ ನಗುವೆ, ಮುತ್ತು ಮುತ್ತು ಕಂದ ಕನ್ನಡದ ಕಂದ.
ತವರಿಗೆ ಇಂದು ಕೀರ್ತಿಯ ತಂದ. ಮಧ್ಯದಲ್ಲಿ ವೋಲ್ಟೇಜ್ ಜಾಸ್ತಿ ಆಗ್ಬಿಟ್ಟು ಸರಿ ಹೋಗ್ಬಿಡ್ತದೆ.
ಹಾ
ಇದೇ ವೋಲ್ಟೇಜ್ ಕಮ್ಮಿ ಆಗ್ಬಿಡ್ತದೆ ಬರ್ಬೇಕಾದ್ರೆ.
ಹಾ
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಮರವಾದರೆ ಚಾಮುಂಡಿಗೆ ನೆರಳಾಗಿರುವೆ, ಬದಿಯಾದರೆ ನಾನು ಕಾವೇರಿ ಮಡಿಲಲ್ಲಿ ನಗುವೆ. ಮುತ್ತು ಮುತ್ತು ಕಂದ ಕನ್ನಡದ ಕಂದ ತವರಿಗೆ ಕೀರ್ತಿಯ ತಂದ. ವೋಲ್ಟೇಜ್ ಜಾಸ್ತಿ ಕಮ್ಮಿ ಎಲ್ಲ ಆಗೋಯ್ತು, ನಾವೇನ್ ಮಾಡೋಣ?
ಬರ್ಲಿ ಜೋರಾದ ಚಪ್ಪಾಳೆ. Thank you ಅಣ್ಣ. ಏನು ಈಗ ನಾ ಆಮೇಲೆ ಚಾನ್ಸ್ ಕೊಡ್ತೀನಿ.
ಈಗ ಏನ್ ಚಾನ್ಸ್ ಕೊಡ್ತೇ ಇಲ್ವಾ?
ಇಲ್ಲ ಹಾ ಹೋಗ್ಬಾಣ.
ಬರ್ಲಾ? ಬಾಯ್ ಅಷ್ಟೇ, ಇನ್ಯಾರು ಬರಲ್ಲ ಬಾ.
ಓಕೆ.
ಬರ್ಲಾ?
ಈ ನನ್ನ ಒಂದು ಸಿನಿಮಾಗೆ ಯಾರು ಅಣ್ಣ? ಹಾ ರೆಡಿ. ದಯವಿಟ್ಟು ಈ ಸ್ಕಿಟ್ ಇಷ್ಟ ಆಗಿದ್ರೆ ದಯವಿಟ್ಟು ಜೋರಾದ ಚಪ್ಪಾಳೆ. ಅದಕ್ಕೆ ಬಿ ವಿ ಕಾರಂತರು ಒಂದು ಮಾತು ಹೇಳ್ತಾರ, ಮನುಷ್ಯ ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಾಗ, ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಾಗ, ಇದ್ದ ಮನುಷ್ಯ ಸಣ್ಣದು ಕಾಣೋದು ಟಿವಿ ಒಳಗ, ಇದ್ದ ಮನುಷ್ಯ ದೊಡ್ಡದು ಕಾಣೋದು ಸಿನಿಮಾದಾಗ, ಇದ್ದ ಮನುಷ್ಯ ಸಣ್ಣದು ಕಾಣೋದು ಟಿವಿ ಒಳಗ, ಆದ್ರೆ ಇದ್ದ ಮನುಷ್ಯ ಇದ್ದಂಗ ಕಾಣೋದು ಈ ಗಂಡು ಭೂಮಿ ಮೇಲೆ ರಂಗ ಭೂಮಿ ಮೇಲೆ ಅಂತಕ್ಕಂಥ ಮಾತನ್ನ ಬಿ ವಿ ಕಾರಂತರವರು ಅದ್ಭುತವಾಗಿ ಹೇಳಿದ್ದಾರೆ. ಸೊ ಈ ಒಂದು ಗಂಗಾವತಿ ಹಾಗೂ ನನ್ನ ಸಂಬಂಧ ಒಂದು ಅವಿನಾಭಾವವಾದಂತಹ ಸಂಬಂಧ. ಯಾಕೆಂತಂದ್ರೆ ಕಾಮಿಡಿ ಕಿಲಾಡಿ ಹೋಗೋಕ್ಕಿಂತ ಮುಂಚೆ.